ವಿದ್ಯಾರ್ಥಿಗಳಿಂದ ಶೌಚಾಲಯ ಸ್ವಚ್ಛಗೊಳಿಸಿದ ಘಟನೆ shivamogga ದ bhadravathi ಯ ಗುಡ್ಡದ ನೆರಲಕೆರೆ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನಡೆದಿರುವ ಆರೋಪ ಕೇಳಿ ಬಂದಿದೆ. ಶಾಲೆಯ ಪ್ರಾಂಶುಪಾಲರಾದ ಶಂಕರಪ್ಪ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುವುದು. ಶಾಲೆಗೆ ಬಿಇಒ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಎಂದು shivamogga ಡಿಡಿಪಿಐ ಪರಮೇಶ್ವರಪ್ಪ ಹೇಳಿದ್ದಾರೆ. ವಿದ್ಯಾರ್ಥಿಗಳು ಶೌಚಾಲಯ ಸ್ವಚ್ಛಗೊಳಿಸಲು ಅವಕಾಶವಿಲ್ಲ. ಇಲಾಖೆಯಿಂದ ಸಂಬಂಧಪಟ್ಟವರಿಗೆ ಸೂಚನೆ ನೀಡಲಾಗಿದೆ. ಶಾಲೆಯ ದೌರ್ಜನ್ಯ ಸಮಿತಿ ಸಭೆಯಲ್ಲೂ ಚರ್ಚಿಸಲಾಗಿದೆ. ಎಲ್ಲ ಸರ್ಕಾರಿ ಶಾಲೆಗಳ ಪ್ರಾಂಶುಪಾಲರಿಗೂ ಈ ಸಂಬಂಧ ಸೂಚನೆ ಕಳುಹಿಸಲಾಗಿದೆ. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ ಎಂದು ಡಿಡಿಪಿಐ ಹೇಳಿದ್ದಾರೆ.
ನೋಡ್ಬಿಟ್ಟು ಈಗ ಆ್ಯಕ್ಷನ್ ಮಾಡ್ತಾಯಿದ್ದೀವಿ. ಅದ್ರ ಬಗ್ಗೆ ಕ್ಲಾರಿಫಿಕೇಷನ್ ನಾನು ಈಗ ಸ್ಪಾಟಿಗೆ ಹೋಗಿ ನೋಡ್ತೀನಿ, ಹೊರಟಿದ್ದೀನಿ.
ವಿಡಿಯೋ ಅದೇ ಶಾಲೆದೆ ಸರ್ ಇದು.
ಈಗ ಅದರದ್ದೇ ಅಂತ ಹೇಳ್ತಾ ಇದ್ದಾರೆ, ನನ್ನದನ್ನು ಪಕ್ಕ ಇದಾಗಿಲ್ಲ.
ಬಿ ಒ ಭೇಟಿ ಕೊಟ್ಟಿದ್ದೀರಾ ಸರ್ ಶಾಲೆಗೆ?
ಬಿ ಒ ನಿನ್ನೆ ಭೇಟಿ ಕೊಟ್ಟಿದ್ದಾರೆ.
ಹಾಂ ಸರ್. ಈಗ ನೀವು ಹೋಗ್ತೀರಾ ಸರ್ ಶಾಲೆಗೆ?
ಈಗ ಹೋಗ್ತಾ ಇದ್ದೀನಿ ಮತ್ತೆ ನಾನು.
ಅಲ್ಲ, ಈಗ ಅದು ಆ ಥರ ಶಾಲೆಯಲ್ಲಿ ಮಕ್ಕಳು ಮಾಡಿಸೋದು ಅವಕಾಶ ಇದೆಯಾ ಸರ್ ಅಥವಾ ಏನು?
ಅದು ಖಂಡಿತ ಅವಕಾಶ ಇಲ್ಲ. ನಾವೀಗಾಗಲೇ ಇಲಾಖೆಯಿಂದ ಸೂಚನೆ ಬಂದ ಮೇಲೆ ನಾವು ಕೂಡ ಸೂಚನೆ ಕೊಟ್ಟಿದ್ವಿ. ಮಾನ್ಯ ದೌರ್ಜನ್ಯ ಸಮಿತಿ ಸಭೆಯಲ್ಲೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು, ಸಿ ಇ ಅವರು ಕೂಡ ಇದರ ಬಗ್ಗೆ ಸೂಚನೆ ಕೊಟ್ಟಿದ್ದರು. ನಿನ್ನೆನೂ ಕೂಡ ನಾವು ಅವ್ರಿಗೆಲ್ಲರಿಗೂ ಕೂಡ ಒಂದು ಸುತ್ತೋಲೆ ಮಾಡಿ ಕಳಿಸಿದ್ವಿ ಬಿ ಒಗಳಿಗೆ, ಯಾವುದೇ ಕಾರಣಕ್ಕೆ ಮಕ್ಕಳನ್ನು ಶಾಲೆಗಳಲ್ಲಿ ಶೌಚಾಲಯ ಸ್ವಚ್ಛತೆಗೆ ಬಳಸಬಾರ್ದು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ವಿ ಎಲ್ಲ ಮುಖ್ಯೋಪಾಧ್ಯಾಯರಿಗೆ ಬಿ ಒಗಳ ಮುಖಾಂತರ. ಈಗ ಅವ್ರಿಗೆ ತಪ್ಪಿತಸ್ಥರ ವಿರುದ್ಧ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮಕ್ಕೆ ರೆಡಿ ಮಾಡ್ತಾಯಿದ್ದೀವಿ, ಕ್ರಮ ವಹಿಸ್ತೀವಿ.
ಇನ್ನು ದೂರೇನೋ ಕೊಟ್ಟಿದ್ರಂತಲ್ಲ ಸರ್ ಒಂದು ಡಿ ಎಸ್ ಸಿಗೇನೋ ದೂರು ಕೊಟ್ಟಿದ್ರು ಅಂತೇಳಿ.
ಅಲ್ಲ, ಆ ದೂರು ನಮಗೆ ಡಿ ಎಸ್ ಎಸ್ಸಿಂದ ಬಂದಿಲ್ಲ. ನಮಗೆ ಇಲ್ಲಿ ವಿಡಿಯೋ ಒಂದು ನಿನ್ನೆ ಮಧ್ಯಾಹ್ನ ಮೂರು ಗಂಟೆಗೆ ಸಿಕ್ಕಿತ್ತು. ಇಮಿಡಿಯೇಟಾಗಿ ನಾವು ಬಿ ಒಗೆ ಹೇಳಿ ಈಗ ನಿನ್ನೆನೇ ಭೇಟಿ ಕೊಟ್ಟು ಇವತ್ತು ವರದಿ ಕೊಟ್ಟಿದ್ದಾರೆ. ಈಗ ಆ್ಯಕ್ಷನ್ ಮಾಡ್ತೀವಿ, ಇಮಿಡಿಯೇಟ್ ಆ್ಯಕ್ಷನ್ ಮಾಡ್ತೀವಿ.
ಯಾರ ಮೇಲೆ ಸರ್ ಈಗ?
ಅಲ್ಲ, ಸಂಬಂಧಪಟ್ಟವ್ರ ಮೇಲೆ ಈಗ ಮುಖ್ಯ ಶಿಕ್ಷಕರು ಮೇಲೆ ನಾವು ಆ್ಯಕ್ಷನ್ ಮಾಡ್ತೀವಿ.
ಅಂದರೆ ಆ ಥರದ್ದು ಎಷ್ಟು ದಿನ ನಡೀತಿತ್ತು ಸರ್ ಅಥವಾ ಇದೇ ಫಸ್ಟು ಸಿಕ್ಕಿದ್ದು?
ಇಲ್ಲ ಇಲ್ಲ, ಯಾವುದೂ ಆಗಿಲ್ಲ. ಅದೊಂದು ಒಂದು ಟೆನ್ ಮಿನಿಟ್ಸ್ ವಿಡಿಯೋ ಏನೋ ಇದೆ, ಅದ್ರ ಬಗ್ಗೆ ಈಗ ಆ್ಯಕ್ಷನ್ ಮಾಡ್ತೀವಿ.
ಹ್ಞೂ. ಅಲ್ಲ, ಈ ಥರ ಮುಂಚೆ ನಡೀತಾ ಇತ್ತಂತ ಸರ್ ಅಥವಾ ಏನೋ ನಿಮ್ಮ?
ಟೆನ್ ಸೆಕೆಂಡ್. ಇಲ್ಲ ಇಲ್ಲ, ಆ ಥರದ್ದು ಯಾವುದೂ ಇರಲಿಲ್ಲ. ನಾವು ಸೂಚನೆ ಆಗಲಿ ಕೊಟ್ಟಿದ್ದೀವಿ ಸೂಚನೆ.
ಹ್ಞೂ.